ಯುವ ಪೀಳಿಗೆ ಸಮಸ್ಯೆ ಅಂತ ಹೇಳಿದ್ರೆ ಮದುವೆ ವಿಳಂಬ. ನಮ್ಮ ತಂದೆ ತಾಯಿ ಕೂಡ ಕನಸಾಗಿರುತ್ತೆ, ಮಗನಿಗೊಂದು ಮದುವೆ ಮಾಡಬೇಕು, ಮಗಳಿಗೊಂದು ಮದುವೆ ಮಾಡಬೇಕು. ಇದರಿಂದ ಏನಾಗ್ತದೆ, ಡೈವರ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಒಬ್ರು ಜ್ಯೋತಿಷರ ಹತ್ರ ಹೋಗ್ತೀರಾ, ಸಾರಾವಳಿ ಬರುತ್ತಾ ಅಂತ ಕೇಳಿದಾರ, ಹಾ ಬರುತ್ತೆ, ಸರಿ ಮದುವೆ ಮಾಡೋಣ ಅಂತ ಹೇಳ್ತೀರಾ. ಇನ್ನೇನು ಆಗೋ ಮೂಮೆಂಟಲ್ಲೇ ಕ್ಯಾನ್ಸಲ್ ಆಗ್ತದೆ. ಒಂಬತ್ತು ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾ ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ನಮಸ್ಕಾರ ವೀಕ್ಷಕರೇ, ಇವತ್ತು ನೀವು ನೋಡ್ತಿರುವಂಥದ್ದು ಬಹಳ ವಿಶೇಷವಾಗಿರುವಂತಹ ಸಂಚಿಕೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಮುಂಚೆ ಮದುವೆ ಅಂತ ಹೇಳಿದ್ರೆ ರಿಲೇಷನಲ್ಲಿ, ಸಂಬಂಧಿಕರಲ್ಲಿ ಆಯಿತಾ, ಯಾರೋ ಒಬ್ಬರನ್ನ ಭೇಟಿ ಮಾಡಿ, ಮಧ್ಯವರ್ತಿಗಳ ಭೇಟಿ ಮಾಡಿ ಏನೋ ಒಂದು ಮಾಡಿ ಮದುವೆ ಮಾಡ್ತಿದ್ರು, ಆಯಿತಾ, ಹೊಂದಾಣಿಕೆ ಇರ್ತಿತ್ತು, ಏನೋ ಆಗ್ತಿತ್ತು. ಆದರೆ ಈಗ ಏನಾಗ್ತಾ ಇದೆ, ಈಗ ಈ matrimony ಅನ್ನುವಂಥದ್ದು ಬಂದಿದೆ. ಬಹಳಷ್ಟು ಬದಲಾವಣೆಗಳು ಈಗಿನ ಸಮಾಜದಲ್ಲಿ ಆಗ್ತಾ ಇದೆ. ಈ matrimony ಯಿಂದ, ಈ ಆನ್ಲೈನ್ ಆ್ಯಪ್ಸ್ ಏನಿದೆಯಲ್ಲ, ಇದರಿಂದ ಸಾರಾವಳಿಗಳು ನೋಡುವಂಥದ್ದು, ಮಧುವರಗಳು ನೋಡುವಂಥದ್ದು. ಕೇವಲ ನೀವು ನೋಡ್ತೀರಾ, ಬಯೋಡೇಟಾ ನೋಡ್ತೀರಾ, ಒಬ್ರು ಜ್ಯೋತಿಷರ ಹತ್ರ ಹೋಗ್ತೀರಾ, ಸಾರಾವಳಿ ಬರುತ್ತಾ ಅಂತ ಕೇಳ್ತೀರಾ, ಹಾ ಬರುತ್ತೆ, ಸರಿ ಮದುವೆ ಮಾಡೋಣ ಅಂತ ಹೇಳ್ತೀರಾ. ಆದರೆ ಹುಡುಗನ ವಿಚಾರ ಹೇಗಿದೆ, ಅವರ ಮನೆ ಹೇಗಿದೆ, ಮನೆತನ ಹೇಗಿದೆ, ಹುಡುಗಿಯ ವಿಚಾರ ಹೇಗಿದೆ, ಮನೆ ಹೇಗಿದೆ, ಮನೆತನ ಹೇಗಿದೆ, ಸಂಪೂರ್ಣವಾಗಿ ಎಲ್ಲ ವಿಚಾರಗಳನ್ನು ನೋಡಿ ಮದುವೆ ಮಾಡುವಂಥ ಪದ್ಧತಿ ಆಗಿತ್ತು. ಈಗೇನಾಗಿದೆ, ಹುಡುಗ ಒಪ್ಪಿಗೆ ಆದ, ಏನು ಕೆಲಸ ಮಾಡ್ತಾ ಇದ್ದಾನೆ, ಏನಿದ್ದಾನೆ, ಹಿಂದೆ ಪೂರ್ವಾಪರ ಏನು ವಿಚಾರ ಮಾಡಿದಾನೆ, ಏನು ಯೋಚನೆ ಮಾಡಿದಾನೆ, ಆಯಿತಾ, ವಯಸ್ಸಾಗ್ಬಿಟ್ಟಿದೆ, ಯಾವುದೋ ಒಂದು ಕೊಟ್ಟು ಮದುವೆ ಮಾಡಿದ್ರೆ ಸಾಕು ಅನ್ನುವಂತಹ ಕಾಲ ನಿರ್ಣಯಕ್ಕೆ ಇವಾಗ ಬರ್ತಾ ಇದ್ದಾರೆ ಜನಗಳು. ಇದರಿಂದ ಏನಾಗ್ತಿದೆ, ಡೈವರ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಕೂಡ ನಾವು ಈಗ ಇತ್ತೀಚಿನ ದಿನಗಳಲ್ಲಿ ಅನುಭವಿಸ್ತಿರುವಂತಹ ಯುವ ಪೀಳಿಗೆ ಸಮಸ್ಯೆ ಅಂತ ಹೇಳಿದ್ರೆ ಮದುವೆ ವಿಳಂಬ. ಈ ಮದುವೆ ಅನ್ನುವಂಥದ್ದು ಸಾಮಾನ್ಯದಲ್ಲ ನೋಡಿ. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಹೇಳ್ತೀವಿ. ಅಂದ್ರೆ ಒಂದು ಋಣ ಇದ್ರೆ ಮಾತ್ರ ಗಂಡ, ಹೆಂಡತಿ, ಮಕ್ಕಳು, ಮನೆ ಇವೆಲ್ಲನೂ ಕೂಡ ನಂದಗೋಕುಲ ಆಗಿರುತ್ತೆ. ಇದಕ್ಕೆಲ್ಲ ದೈವ ಸಂಕಲ್ಪ, ಋಣ ಸಂಕಲ್ಪ ಅಂತ ಹೇಳ್ತೀವಿ. ನೋಡಿ ವೀಕ್ಷಕರೇ, ಮದುವೆ ಅನ್ನುವಂಥದ್ದು ನಾವಿರೋವರೆಗೂ ಕೂಡ ಗಂಡ ಹೆಂಡತಿ ಜೊತೆಯಾಗಿ ನಿಲ್ಲುವಂಥದ್ದು ಮತ್ತು ನಮ್ಮ ವಂಶ, ನಮ್ಮ ಏಳಿಗೆ, ನಮ್ಮ ಜೀವನ, ನಮ್ಮ ಮನೆ ಮತ್ತು ಮನೆತನ ಬೆಳೆಸುವಂಥದ್ದಾಗಿರುತ್ತೆ. ಇದು ನಮ್ಮ ತಂದೆ ತಾಯಿ ಕೂಡ ಕನಸಾಗಿರುತ್ತೆ. ಮಗನಿಗೊಂದು ಮದುವೆ ಮಾಡಬೇಕು, ಮಗಳಿಗೊಂದು ಮದುವೆ ಮಾಡಬೇಕು, ಇವನ ಜೀವನನೂ ಕೂಡ ಸೆಟಲ್ ಆಗಬೇಕು, ಸೆಟ್ಲ್ ಮಾಡಬೇಕು ಅನ್ನುವಂಥ ಆಸೆ ಮತ್ತು ಆಕಾಂಕ್ಷೆಗಳನ್ನು ಹೊತ್ತಿರ್ತಾರೆ. ಎಷ್ಟೇ ಹುಡುಕ್ತಾ ಇರ್ತಾರೆ, ಎಷ್ಟೇ ಒಂದು ಪ್ರಯತ್ನ ಮಾಡ್ತಾ ಇರ್ತಾರೆ, ಮದುವೆ ಸೆಟ್ ಆಗೋದಿಲ್ಲ. ಮಗನಿಗೆ ವಯಸ್ಸಾಗ್ತಾ ಹೋಗ್ತಾ ಇರ್ತದೆ, ತಂದೆ ತಾಯಿಗೆ ವಯಸ್ಸಾಗ್ತಾ ಇರ್ತದೆ, ಆಯ್ತಾ, ಅವ್ರ ಅಕ್ಕಪಕ್ಕದವರೆಲ್ಲರಿಗೂ ಕೂಡ ಮದುವೆ ಆಗ್ತಾ ಇರುತ್ತೆ, ಸೆಟಲ್ ಆಗ್ತಾ ಇರ್ತದೆ. ಆದರೆ ಇವ್ರಿಗೆ ಮದುವೆ ಆಗ್ತಾ ಇರೋದಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಬಹಳಷ್ಟು ತೊಂದರೆಗಳು, ಕಿರಿಕಿರಿಗಳು, ಇನ್ನೇನು ಆಗೋ ಮೂಮೆಂಟಲ್ಲೇ ಕ್ಯಾನ್ಸಲ್ ಆಗ್ತದೆ. ಇಷ್ಟೆಲ್ಲ ಸಮಸ್ಯೆ ಯಾತಕ್ಕೋಸ್ಕರ ಅನುಭವಿಸ್ತಾ ಇರ್ತಾರೆ?
ಇಷ್ಟೆಲ್ಲ ಸಮಸ್ಯೆ ಯಾತಕ್ಕೋಸ್ಕರ ಆಗ್ತಾ ಇದ್ರೆ ಈ ಒಂದು ಕೆಲಸ ಮಾಡಬೇಕಾಗುತ್ತೆ. ನೋಡಿ, ಪ್ರಮುಖವಾಗಿ ಜಾತಕ ನೋಡಬೇಕು. ಜಾತಕದಲ್ಲಿ ಗುರುಸ್ಥಾನ, ರಾಹುಸ್ಥಾನ ಮತ್ತು ಕೇತುಸ್ಥಾನ ಮತ್ತು ಶನಿ ಸ್ಥಾನ ಇಷ್ಟೂ ಕೂಡ ಸ್ಥಾನದಲ್ಲಿ ಪೂರ್ಣವಾಗಿ ಜಾತಕ ವಿಮರ್ಶನೆ ಮಾಡಿ ಅದಕ್ಕೆ ಸೂಕ್ತ ಪರಿಹಾರವನ್ನು ಕೊಟ್ಟರೆ ಮಾತ್ರನೇ ಮದುವೆ ಕಾರ್ಯಗಳಲ್ಲಿ ನಾವು ಪರಿಹಾರ ತಿಳಿಸ್ಕೊಡ್ಬಹುದು. ನೋಡಿ ವೀಕ್ಷಕರೇ, ಈಗ ಬಹಳಷ್ಟು ಮದುವೆ ವಿಚಾರದಲ್ಲಿ ಅಡೆತಡೆ ಏನಾದರೂ ಆಗ್ತಾ ಇದ್ರೆ, ತಡೆ ಹಿಡಿತಾ ಇದ್ರೆ, ಅಂದರೆ ಸಂಪೂರ್ಣ ವಿಳಂಬ ಆಗ್ತಾ ಇದ್ರೆ ಅಂಥದಕ್ಕೆ ತಾವು ಹುಡುಗ ಹುಡುಗ ಆಗಲಿ ಅಥವಾ ಹುಡುಗಿ ಆಗಲಿ ಇಬ್ಬರೂ ಕೂಡ ಒಂದು ಕೆಲಸ ಮಾಡಬೇಕು. ಒಂಬತ್ತು ವಾರ ಮಂಗಳವಾರ, ಒಂಬತ್ತು ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿನ ದರ್ಶನ ಮಾಡಿ ಒಂಬತ್ತನೇ ವಾರಕ್ಕೆ ಬೇಳೆ, ಬೆಲ್ಲ, ಅಚ್ಚು ಬೆಲ್ಲ ಮತ್ತು ಹಾಲು ಇಷ್ಟೂ ಕೂಡ ಸುಬ್ರಹ್ಮಣ್ಯಗೆ ಸಮರ್ಪಣೆ ಮಾಡಿ ಈ ಒಂದು ವ್ರತ ಮಾಡಿ ಸಂಪೂರ್ಣವಾಗಿ ಮದುವೆ ಕಾರ್ಯಗಳಲ್ಲಿ ಸ್ವಲ್ಪ ವಿಳಂಬ ಆಗುವಂಥದ್ದು ತಡಿಬಹುದು. ಆದರೆ ಜಾತಕ ವಿಮರ್ಶನೆ ಮಾಡ್ದೇ, ಜಾತಕ ಸಂಶೋಧನೆ ಮಾಡ್ದೇ ನಾವು ಯಾವುದೇ ರೀತಿಯಾದಂತಹ ಪರಿಹಾರ ಕೊಡೋದಕ್ಕಾಗುವುದಿಲ್ಲ. ಮೊದಲು ಜಾತಕ ನೋಡಬೇಕು. ಜಾತಕ ಆಧಾರಿತವಾಗಿ ಮದುವೆಗೆ ಏನು ಸಮಸ್ಯೆ ಆಗ್ತಾ ಇದೆ, ಜಾತಕದಲ್ಲಿ ಏನು ಸಮಸ್ಯೆ ಇದೆ, ಅದು ಪೂರ್ಣವಾಗಿ ನಾವು ತಿಳಿದಾದ ಮೇಲೇ ಇದಕ್ಕೆ ಪರಿಹಾರ, ಸೂಕ್ತ ಪರಿಹಾರವನ್ನು ಕೊಡಬಹುದು. ಅಂಥವರು ಈ ಮದುವೆ ವಿಳಂಬ ಆಗ್ತಿರುವಂಥವ್ರು ತಾವು ಪ್ರಮುಖವಾಗಿ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ತಾ ಹೋಗಿ ಎಲ್ಲನೂ ಕೂಡ ಸರಿ ಆಗ್ತದೆ ಅಂತಲೇ ಹೇಳ್ಬಹುದು. ನಮಸ್ಕಾರ ವೀಕ್ಷಕರೇ.